ಹ್ಞೂ ವೈರ್ ತಗೊಳ್ಳಿ. ಅದು ಫಸ್ಟ್ ಅದು ಕನೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಆದಮೇಲೆ ಬ್ಲಾಕ್ ಅರ್ಥಿಂಗ್ ಕನೆಕ್ಟ್ ಮಾಡ್ಕೋಬೇಕು.
ಈಗ
ನೆಕ್ಸ್ಟ್ ಇದನ್ನ ಕನೆಕ್ಟ್ ಮಾಡ್ಕೋಬೇಕು.
ಹ್ಞೂ
ನೆಕ್ಸ್ಟ್ ಅದನ್ನ ಕನೆಕ್ಟ್ ಮಾಡ್ಕೊಂಡಾದ್ಮೇಲೆ ಇದು ನಿಮ್ಮದು ಹಳೆ Remote, ಇದು ಹೊಸ Remote, ಓಕೆನಾ?
ಹಾಂ ಹ್ಞೂ ಹ್ಞೂ
ನೆಕ್ಸ್ಟ್ ಅದಾದ್ಮೇಲೆ ಇವಾಗ ಈ ಹಳೆ ರಿಮೋಟಿಂದ ಗ್ರೀನ್ ಇರುತ್ತಲ್ಲ, ಜಸ್ಟ್ ಟ್ಯಾಪ್ ಮಾಡ್ಕೋಬೇಕು ನೀವು.
ಹ್ಞೂ ಸ್ಟಾರ್ಟ್ ಮಾಡಿದ್ದೀನಿ.
ಟ್ಯಾಪ್ ಮಾಡಿಕೊಂಡು ಇದನ್ನ ರೆಡ್ ಮಾಡ್ಕೊಂಡ್ಬಿಡ್ಬೇಕು, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಇವಾಗ ಇದಿದೆಯಲ್ಲ, ಗ್ರೀನ್ ಇದೆಯಾ ಚೆಕ್ ಮಾಡ್ಕೋಬೇಕು.
ಹ್ಞೂ
ಗ್ರೀನ್ ಇದೆಯಾ ಚೆಕ್ ಮಾಡಿಕೊಂಡು ಆನ್ ಮಾಡಬೇಕು.
ಹ್ಞೂ ಹ್ಞೂ
ಇವಾಗ ನೋಡಿ ಬ್ಲಿಂಕ್ ಆಯ್ತಲ್ಲಿ.
ಹ್ಞೂ ಹ್ಞೂ
ಇವಾಗ ಪೇರ್ ಆಗೋಯ್ತು ನಿಮಗೆ. ಬಟ್ ಅದು ಬ್ಲಿಂಕ್ ಆಗ್ತಾ ಇರುತ್ತೆ. ಇದು ಪೇರ್ ಆಯ್ತು ನಿಮಗೆ. ಇವಾಗ ಇದನ್ನ ಆಫ್ ಮಾಡಿಬಿಟ್ಟು
ಹ್ಞೂ
ನೋಡಿ, ಕೀ ಹಾಗೆ ಇರುತ್ತೆ. ಆಫ್ ಮಾಡ್ಬಿಟ್ಟು ಕನೆಕ್ಷನ್ ತೆಗೆದ್ಬಿಡ್ಬೇಕು ನೀವು, ಫುಲ್ ರಿಮೂವ್ ಮಾಡಬೇಕು.
ಫುಲ್ ರಿಮೂವ್ ಮಾಡಿ. ಹ್ಞೂ
ಇವಾಗ ನೋಡಿ, ಅದಾದ್ಮೇಲೆ ನಿಮಗೆ ಇದು ಹೊಸ Remote, ಇದು ಕೂಡ ವರ್ಕ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಬಂದು ಇದು ಹಳೆ Remote, ಇದು ಕೂಡ ವರ್ಕ್ ಆಗುತ್ತೆ.
ಹ್ಞೂ
ಇವಾಗ ನೋಡಿ, ಇದು ಹೊಸ Remote, ಇದು ಹಳೆ Remote.
ಓಕೆ.
ಇವಾಗ ಹೊಸ Remote ಆಫ್ ಮಾಡ್ತೀನಿ ನಾನು, ಓಕೆನಾ? ಇವಾಗ ಹಳೆ Remote ಇದೆಯಲ್ಲ, ಹಳೆ Remote ರೆಡ್ ಇದ್ದಿದ್ದು ಗ್ರೀನ್ ಮಾಡ್ಕೊತೀನಿ.
ಹ್ಞೂ
ಇವಾಗ ವರ್ಕ್ ಆಗುತ್ತೆ, ಆಯಿತಾ? ನೆಕ್ಸ್ಟ್ ಇವಾಗ ಇದನ್ನ ರೆಡ್ ಮಾಡ್ಬಿಡೋಣ.
ಹ್ಞೂ ಈಗ ಹೊಸ.
ಇವಾಗ ರೆಡ್ ಮಾಡಿರ್ತೀನಿ, ಇದಿಲ್ಲಿ ಬರುತ್ತೆ.
ಹ್ಞೂ
ಇದು ಕೂಡ ಗ್ರೀನ್ ಮಾಡೋಣ, ಆರಾಮಾಗಿ ಓಪನ್ ಆಗುತ್ತೆ, ಆಯಿತಾ?
ಹ್ಞೂ ಓಕೆ.
ಮತ್ತು ಇನ್ನೂ ಒಂದೇನು ಅಂತ ಹೇಳಿದ್ರೆ, ಈ Remote ಇರುತ್ತಲ್ಲ,
ಹ್ಞೂ ಹ್ಞೂ
ಇಲ್ಲಿ ಬಂದಿರುತ್ತೆ ನೋಡಿ.
ಹ್ಞೂ
ನೀವು ಇದಿಲ್ಲೇ ಇಟ್ಟರು ಕೂಡ ನೋಡಿ, ಗ್ರೀನಲ್ಲೇ ಇದೆ ಇದು.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಇಟ್ಟರು ಕೂಡ ಟ್ವೆಂಟಿ ಸೆಕೆಂಡ್ಸ್ ಆದಮೇಲೆ ಆಟೋಮೆಟಿಕ್ ಆಫ್ ಆಗಿಬಿಡುತ್ತೆ.
ಓಕೆ.
ಬೇರೆಯವ್ರು ಹೇಳ್ತಾರಲ್ಲ ನಿಮಗೆ, ಇದನ್ನ ತೊಗೊಂಡೋಗ್ಬಿಟ್ಟು ದೂರ ಇಡಬೇಕು, ಗಾಡಿ ಹತ್ರನೇ ಇಡಂಗಿಲ್ಲ, ಏನೂ ಇಡಂಗಿಲ್ಲ, ಹತ್ರ ಇಟ್ಟರೆ ಮತ್ತೆ ಅದು ಬ್ಯಾಟ್ರಿ ಡೌನ್ ಆಗುತ್ತೆ, ಸೆಲ್ಸ್ ಡೌನ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಆ ಥರ ಏನಾಗಲ್ಲ ನೋಡಿ.
ಹ್ಞೂ
ಕರೆಕ್ಟಾಗಿ ಟ್ವೆಂಟಿ ಸೆಕೆಂಡ್ಸ್ ಆದ್ಮೇಲೆ ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ ಅದು.
ಓಕೆ.
ಮತ್ತೆ ನಾವು ಇದ್ರ ಹತ್ರ ಇರುತ್ತಲ್ಲ, ಇದನ್ನ ಪ್ರೆಸ್ ಮಾಡಿದಾಗ ಮಾತ್ರ ಮತ್ತೆ ಆನ್ ಆಗುತ್ತೆ ಈ ಥರ.
ಕೀ ಆನ್ ಮಾಡೋದಾ? ಹ್ಞೂ ಹ್ಞೂ ಓಕೆ.
ಇಲ್ಲ ಅಂದರೆ ಪ್ರೆಸ್ ಮಾಡೋದು ಪ್ರೆಸ್ ಮಾಡಲಿಲ್ಲ ಅಂದರೆ ಆಕ್ಟಿವೇಟ್ ಆಗಲ್ಲ. ಎರಡು ಕೀ ಕೂಡ ಅಷ್ಟೇ. ನಾನು ಆ ಥರ ಮಾಡಿದ್ರೆ ಕರೆಕ್ಟಾಗಿರುತ್ತೆ ನಿಮಗೆ,
ಓಕೆ. ಹ್ಞೂ ನಾನು ಬರ್ತೀನಿ ವಿಡಿಯೋ.
ಆಯಿತಾ? ಮತ್ತು ಇನ್ನೂ ಒಂದು, ಈ ಈ Remote ಯೂಸ್ ಮಾಡೋದಿದೆಯಲ್ಲ, ಈ Remote ಯೂಸೇ ಮಾಡಬಾರ್ದು.
ಹ್ಞೂ ಹ್ಞೂ
ಜಸ್ಟ್ ಯಾವಾಗ್ಲೂ ಈ ಗ್ರೀನಲ್ಲೇ ಬಿಟ್ಬಿಡ್ಬೇಕು.
ಹ್ಞೂ
ನಿಮ್ಮ ಜೇಬ್ನಲ್ಲಿರಲಿ, ನಿಮ್ಮ ಪರ್ಸ್ನಲ್ಲಿರಲಿ, ಎಲ್ಲಾನ ಇಟ್ಕೊಳ್ಳಿ.
ಹ್ಞೂ
ಇಟ್ಕೊಂಡ್ಬಿಟ್ರೆ ಯಾವಾಗ ನೀವು ಗಾಡಿ ಹತ್ರ ಬರ್ತೀರ ಒನ್ ಮೀಟ್ರು, ಅವಾಗ ಮಾತ್ರ ಆನ್ ಆಗುತ್ತೆ.
ಹ್ಞೂ
ಇಲ್ಲ ಅಂತಂದ್ರೆ ಆನ್ ಆಗಲ್ಲ. ಇವಾಗ ನೋಡಿ, ಇಷ್ಟು ದೂರ ಇದೆಯಲ್ಲ, ಇವಾಗ ನಾನು ಇಲ್ಲಿದ್ದೀನಿ.
ಹ್ಞೂ
ಇವಾಗ ಬಂದು ನಿಮಗೆ ಸೀಟ್ ಹತ್ರ ಇಟ್ಟಿದ್ದೀನಿ ಇಲ್ಲಿ ಗಾಡಿದು, ಬಟ್ ಇವಾಗ ಆನ್ ಆಗುತ್ತೆ, ಆಯ್ತಾ?
ಇನ್ನೂ ದೂರ ಇಡ್ಬೇಕು ಸರ್. ಹ್ಞೂ
ಬಟ್ ಇವಾಗ ನೋಡಿ, ಇದಿದೆಯಲ್ಲ, ಇಷ್ಟು ದೂರ ಇಟ್ಟಿದ್ದೀನಿ.
ಇಲ್ಲ ಸರ್, ಇನ್ನೂ ದೂರ. ಹ್ಞೂ
ಎಲ್ಲಿ? ಜಸ್ಟ್ ಇಷ್ಟು ದೂರ ಅಷ್ಟೇ ನಿಮಗೆ. ಇಷ್ಟು ದೂರ ಇಟ್ಟಿದ್ದೀನಲ್ಲ, ಅವಾಗ ಏನಾಗುತ್ತೆ ನಿಮಗೆ, ಇಲ್ಲಿ ಪ್ರೆಸ್ ಮಾಡಿದ್ರು ಓಪನ್ ಆಗಲ್ಲ. ಯಾಕೆಂದ್ರೆ ಜಸ್ಟ್ ಒನ್ ಮೀಟ್ರ್ ಅಷ್ಟೇ ಇದೆ. ಇವಾಗ ನೀವು ಇದನ್ನ ತೊಗೊಂಡು ಬಂದು ಮತ್ತೆ ಇಲ್ಲಿ ಇಟ್ರಿ ಅನ್ಕೊಳ್ಳಿ ಹತ್ರ ಓಪನ್ ಆಗ್ಬಿಡುತ್ತೆ. ಅದನ್ನ ನೋಡ್ಕೊಂಡು ಇದು ಮಾಡಬೇಕು. ಇವಾಗ ಮತ್ತೆ ಅದು ಸ್ಕ್ರೂ ಹಾಕ್ಬಿಟ್ಟು ಮತ್ತೆ ಹಾಗೆ ಫಿಕ್ಸ್ ಮಾಡ್ಬೇಕು.